ಎಲ್ರಿಗೂ ನಮಸ್ಕಾರ, ನಾನು ನಯನ. ಮಾರ್ಚ್ 27ರಂದು ಹೈದರಾಬಾದ್ನಲ್ಲಿ ಸನ್ರೈಸರ್ಸ್ ಹೈದರಾಬಾದ್ ಮತ್ತು ಮುಂಬೈ ಇಂಡಿಯನ್ಸ್ ನಡುವೆ ನಡೆದ ಪಂದ್ಯ ರಣರೋಚಕ ಕ್ಷಣಕ್ಕೆ ಕಾರಣವಾಗಿದ್ದಂತೂ ನಿಜ. ಸಿಕ್ಸರ್ಗಳ ಮೇಲೆ ಸಿಕ್ಸರ್, ಬೌಂಡ್ರಿ ಮೇಲೆ ಬೌಂಡ್ರಿ, 35,000ಕ್ಕೂ ಅಧಿಕ ಪ್ರೇಕ್ಷಕರು ಮೈದಾನದಲ್ಲಿ ನೆರೆದಿದ್ರು. ಅವರೆಲ್ಲರಿಗೂ ಕೂಡ ರಸದೌತಣ ಅಂತಾನೆ ಹೇಳ್ಬಹುದು. ದಾಖಲೆಗಳೆಲ್ಲ ಉಡೀಸಾಗಿದ್ವು. ಬರೋಬ್ಬರಿ 20 ದಾಖಲೆಗಳು ಒಂದೇ ಪಂದ್ಯದಲ್ಲಿ ನಿರ್ಮಾಣವಾಗಿದ್ವು. ಮ್ಯಾಚ್ ನೋಡದೇ ಇದ್ದವರು ಛೆ ಎಂತ ಮ್ಯಾಚ್ ಮಿಸ್ ಮಾಡಿದ್ವಿ ಅಂತ ಬೇಸರ ಪಟ್ಕೊಂಡಂತ ಮ್ಯಾಚ್ ಇದು. ಅಂಪೈರ್ ಸಿಕ್ಸರ್ ಫೋರ್ಗೆ ಕೈ ಎತ್ತಿ ಎತ್ತಿ ಕೈ ನೋವಾಯ್ತಾ ಎನ್ನುವ ಮಟ್ಟಿಗೆ ಪಂದ್ಯ ರೋಚಕವಾಗಿತ್ತು. ಹಾಗಾದ್ರೆ ಈ ಪಂದ್ಯದ ಹೈಲೈಟ್ಸ್ ಏನು, ಯಾವೆಲ್ಲ ದಾಖಲೆಗಳು ನಿರ್ಮಾಣವಾದ್ವು, ಈ ಪಂದ್ಯದಲ್ಲಿ ಮುಂಬೈ ಇಂಡಿಯನ್ಸ್ ಎಡವಿದಲ್ಲಿ, ಈ ಕುರಿತ ಮಾಹಿತಿಯನ್ನ ನಾವು ನಿಮ್ಗೆ ಕೊಡ್ತೀವಿ. ಅಬ್ಬಬ್ಬಾ, ಅದೆಂತ ಬ್ಯಾಟಿಂಗ್, ಸಿಕ್ಸರ್ ಫೋರ್ಗಳ ಸುರಿಮಳೆ. ಮ್ಯಾಚ್ ನೋಡ್ತಾ ಇದ್ದವರು ಕಣ್ಣು ಮಿಟುಕಿಸುವುದಕ್ಕೆ ಸಮಯವಿಲ್ಲದ ಹಾಗೆ ರನ್ಗಳ ಹೊಳೆ. 11 ವರ್ಷಗಳ ದಾಖಲೆಗಳೆಲ್ಲ ಉಡೀಸ್. ಇದೆಲ್ಲ ಕಾಣಸಿಕ್ಕಿದ್ದು 2024ರ ಐಪಿಎಲ್ನ ಸನ್ರೈಸರ್ಸ್ ಹೈದರಾಬಾದ್ ಮತ್ತು ಮುಂಬೈ ಇಂಡಿಯನ್ಸ್ ನಡುವಿನ ಪಂದ್ಯದಲ್ಲಿ. ಹೈದರಾಬಾದ್ನ ರಾಜೀವ್ ಗಾಂಧಿ ಮೈದಾನದಲ್ಲಿ ಮಾರ್ಚ್ 26ರಂದು ಸನ್ರೈಸರ್ಸ್ ಹೈದರಾಬಾದ್ ಮತ್ತು ಮುಂಬೈ ಇಂಡಿಯನ್ಸ್ ನಡುವೆ ಪಂದ್ಯವನ್ನ ಆಯೋಜನೆ ಮಾಡಲಾಗಿತ್ತು. ಟಾಸ್ ಗೆದ್ದ ಪಾಂಡ್ಯ ಪಡೆ ಮೊದಲು ಬೌಲಿಂಗ್ ಅನ್ನ ಆಯ್ದುಕೊಂಡಿತು. ಬ್ಯಾಟ್ ಮಾಡಿದ ಸನ್ರೈಸರ್ಸ್ ಹೈದರಾಬಾದ್ ಆರಂಭದಲ್ಲೇ ದಂಡಯಾತ್ರೆಯನ್ನು ಶುರು ಮಾಡಿತು. ಅಂಕಣಕ್ಕೆ ಮೊದಲು ಬ್ಯಾಟ್ ಹಿಡಿದು ಎಂಟ್ರಿ ಕೊಟ್ಟ ಮಯಾಂಕ್ ಅಗರ್ವಾಲ್ 11 ರನ್ ಗಳಿಸಿ ಬೇಗನೆ ಔಟ್ ಆದ್ರೂ ಟ್ರಾವಿಸ್ ಹೆಡ್ ಆಕ್ರಮಣಕಾರಿ ಸ್ಫೋಟದ ಆಟದ ಮೂಲಕ ಭರ್ಜರಿ ಆರಂಭವನ್ನ ಒದಗಿಸಿಕೊಟ್ರು. ಪವರ್ ಪ್ಲೇನಲ್ಲೇ ಅರ್ಧಶತಕ ಪೂರೈಸಿ ದಾಖಲೆ ಬರೆದ ಹೆಡ್ ಕೇವಲ 24 ಎಸೆತಗಳಲ್ಲಿ 3 ಬೌಂಡ್ರಿ 3 ಸಿಕ್ಸರ್ ಸಿಡಿಸಿ 62 ರನ್ ಚಚ್ಚಿದ್ರು. ಟ್ರಾವಿಸ್ ಹೆಡ್ ಜೊತೆಗೆ ಮುಂಬೈ ಬೌಲರ್ಗಳಿಗೆ ಬೆಂಡತ್ತಿದ ಎಡಗೈ ಆಟಗಾರ ಅಂದ್ರೆ ಅದು ಅಭಿಷೇಕ್ ಶರ್ಮಾ. ಇವರು ಕೇವಲ 16 ಬಾಲ್ಗೆ ಹಾಫ್ ಸೆಂಚುರಿ ಬಾರಿಸಿ ಮಿಂಚಿದ್ರು. ಸಿಕ್ಸರ್ಗಳ ಸುರಿಮಳೆಗೈದ ಅಭಿಷೇಕ್ ಶರ್ಮಾ ಮುಂಬೈ ಮೇಲೆ ಸವಾರಿ ಮಾಡಿ 23 ಬಾಲ್ಗಳಲ್ಲಿ 3 ಬೌಂಡ್ರಿ 7 ಸಿಕ್ಸರ್ ಸಿಡಿಸಿ 63 ರನ್ ಗಳಿಸಿದ್ರು. ಈ ಮೂಲಕ ಎಸ್ಆರ್ಎಚ್ ಪವರ್ ಪ್ಲೇನಲ್ಲಿ 81 ರನ್ ಸಿಡಿಸಿ 10 ಓವರ್ಗಳಲ್ಲಿ 2 ವಿಕೆಟ್ ನಷ್ಟಕ್ಕೆ 148 ರನ್ ಗಳಿಸಿತ್ತು. ಇಬ್ಬರ ಬಳಿಕ ಎಡನ್ ಮಾರ್ಕಮ್ ಮತ್ತು ಹೆನ್ರಿಚ್ ಕ್ಲಾಸೆನ್ ಜೊತೆಯಾಗಿ ರೌದ್ರಾವತಾರ ತೋರಿದ್ರು. ಆರಂಭದಲ್ಲಿ ಕಟ್ಟಿಹಾಕಿದ್ದ ಭದ್ರ ಬುನಾದಿಗೆ ಕೈ ಜೋಡಿಸಿದಂತ ಈ ಜೋಡಿ ನೋಡ್ ನೋಡ್ತಾನೆ 200-250 ರನ್ಗಳ ಗಡಿ ದಾಟಿಸಿದ್ರು. ಕ್ಲಾಸೆನ್ 34 ಎಸೆತಗಳಲ್ಲಿ 4 ಬೌಂಡ್ರಿ 7 ಸಿಕ್ಸರ್ ಜೊತೆಗೆ 235.29 ಸ್ಟ್ರೈಕ್ ರೇಟ್ನೊಂದಿಗೆ ಅಜೇಯ 80 ರನ್ ಚಚ್ಚಿದ್ರು. ಮತ್ತೊಂದು ಕಡೆ ಮಾರ್ಕಮ್ 28 ಎಸೆತಗಳಲ್ಲಿ 2 ಬೌಂಡ್ರಿ 1 ಸಿಕ್ಸರ್ ಸಹಿತ 42 ರನ್ ಗಳಿಸಿದ್ರು. ಆ ಮೂಲಕ ಅತ್ಯುತ್ತಮ ಸಾಥನ ನೀಡಿದ್ರು. ಅಭಿಷೇಕ್ ಶರ್ಮಾ ಜೊತೆಗೆ ಅರ್ಧಶತಕ, ಕ್ಲಾಸೆನ್ ಜೊತೆ ಶತಕದ ಜೊತೆಯಾಟಕ್ಕೆ ಮಾರ್ಕಮ್ ನೆರವಾದ್ರು.
ಬ್ಯಾಟರ್ಗಳು ಅಬ್ಬರಿಸ್ತಾ ಇದ್ರೆ ಮುಂಬೈ ಬೌಲರ್ಗಳು ವಿಕೆಟ್ ಪಡೆಯೋದಕ್ಕೆ ಪರದಾಡಿದ್ರು. ಇದರ ನಡುವೆಯೂ ಹಾರ್ದಿಕ್, ಜೆರಾಲ್ಡ್ ಕೋಯಿಟ್ಲಿ, ಪಿಯೂಷ್ ಚಾವ್ಲಾ ತಲಾ ಒಂದೊಂದು ವಿಕೆಟ್ ಪಡೆದ್ರು. ಇಲ್ಲಿ ಎಸ್ಆರ್ಎಚ್ ಬರೋಬ್ಬರಿ 277 ರನ್ಗಳನ್ನು ಸಿಡಿಸಿ ಮುಂಬೈ ಇಂಡಿಯನ್ಸ್ಗೆ 278 ರನ್ಗಳ ಗುರಿ ನೀಡಿದ್ರು. ಈ ಗುರಿ ಬೆನ್ನತ್ತಿದ ಮುಂಬೈ ಇಂಡಿಯನ್ಸ್ ತಂಡ ಕೂಡ ಸ್ಫೋಟಕ ಆರಂಭವನ್ನೇ ಪಡೆದುಕೊಂಡಿತು. ಇಶಾನ್ ಕಿಶಾನ್ ಮತ್ತು ರೋಹಿತ್ ಶರ್ಮಾ 3.1 ಓವರ್ಗಳಲ್ಲೇ 50 ರನ್ಗಳನ್ನ ಕಲೆ ಹಾಕಿದ್ರು. ಭರ್ಜರಿ ಸಿಕ್ಸರ್ಗಳನ್ನ ಸಿಡಿಸ್ತಾ ಇದ್ದ ಇಶಾನ್ ಕಿಶಾನ್ 34 ರನ್ ಸಿಡಿಸಿ ಔಟ್ ಆದ್ರೆ ರೋಹಿತ್ ಶರ್ಮಾ 26 ರನ್ ನೀಡಿ ವಿಕೆಟ್ ಒಪ್ಪಿಸಿದ್ರು. ನಂತರ ಕ್ರಿಕೆಟ್ ಅಂಗಳಕ್ಕೆ ಬಂದ ನಮನ್ ಧೀರ್ 30 ರನ್ ಗಳಿಸಿದ್ರು. ಈ ಸಂದರ್ಭದಲ್ಲಿ ಮುಂಬೈ ಇಂಡಿಯನ್ಸ್ಗೆ ಬಲ ತುಂಬಿದ್ದು ತಿಲಕ್. ಸಿಕ್ಸರ್ ಮೇಲೆ ಸಿಕ್ಸರ್ ಸಿಡಿಸ್ತಾ ಇದ್ದ ತಿಲಕ್ ಮಸಲ್ ಕ್ರಂಪ್ಗೆ ಒಳಪಟ್ಟಿದ್ರು ಕೂಡ ಅದ್ಭುತ ಬ್ಯಾಟಿಂಗ್ ಪ್ರದರ್ಶನವನ್ನ ತೋರಿದ್ರು. 34 ಎಸೆತಗಳಲ್ಲಿ 4 ಬೌಂಡ್ರಿ 6 ಸಿಕ್ಸರ್ ಸಿಡಿಸಿ 64 ರನ್ ಬಾರಿಸಿದ್ರು. ನಂತರ ಬಂದ ನಾಯಕ ಹಾರ್ದಿಕ್ ಪಾಂಡ್ಯ 24 ರನ್ ಬಾರಿಸಿದ್ರೆ ಅಜೇಯರಾಗಿ ಉಳಿದ ಡೇವಿಡ್ 42 ರನ್, ರೊಮಾರಿಯೋ ಶೆಫರ್ಡ್ ಅಜೇಯ 15 ರನ್ ಕಲೆ ಹಾಕಿದ್ರು. ತಂಡವನ್ನ ಗೆಲುವಿನ ತಡಕ್ಕೆ ಕೊಂಡೊಯ್ಯೋದಕ್ಕೆ ಇವರೆಲ್ಲ ಇಷ್ಟು ಪ್ರಯತ್ನ ಪಟ್ಟರೂ ಕೂಡ ಸಾಧ್ಯವಾಗಲಿಲ್ಲ. ಹೈದರಾಬಾದ್ ಪರ ಜಯದೇವ್ ಉನಾದ್ಗತ್ ಮತ್ತು ನಾಯಕ ಪ್ಯಾಟ್ ಕಮಿನ್ಸ್ ತಲಾ 2 ವಿಕೆಟ್ ಪಡೆದ್ರೆ ಶಹಬಾಜ್ ನದೀಪ್ 1 ವಿಕೆಟ್ ಅನ್ನ ಪಡೆದು ಮಿಂಚಿದ್ರು. ಈ ಪಂದ್ಯ ಬರೋಬ್ಬರಿ 20 ದಾಖಲೆಗಳ ನಿರ್ಮಾಣಕ್ಕೆ ಸಾಕ್ಷಿಯಾದಂತಹ ಪಂದ್ಯ. ಹಲವಾರು ವರ್ಷಗಳ ದಾಖಲೆಗಳನ್ನ ಪುಡಿಗಟ್ಟಿದ ಪಂದ್ಯ. ತವರು ಮೈದಾನದಲ್ಲಿ ಬ್ಯಾಟ್ ಮಾಡಿ ಬರೋಬ್ಬರಿ 277 ರನ್ಗಳನ್ನ ಕಲೆ ಹಾಕುವ ಮೂಲಕ ಸನ್ರೈಸರ್ಸ್ ಹೈದರಾಬಾದ್ ತಂಡ ಇಡೀ ಐಪಿಎಲ್ ಇತಿಹಾಸದಲ್ಲಿಯೇ ಅತಿ ಹೆಚ್ಚು ರನ್ ಗಳಿಸಿದ ತಂಡವಾಗಿ ಹೊರಹೊಮ್ಮಿದೆ. ಈ ಮೂಲಕ ಆರ್ಸಿಬಿಯ 11 ವರ್ಷಗಳ ದಾಖಲೆಯನ್ನ ಮುರಿದಿದೆ. ಆರ್ಸಿಬಿ 2013ರಲ್ಲಿ 20 ಓವರ್ಗೆ 263 ರನ್ ಗಳಿಸಿತ್ತು. ಇಲ್ಲಿವರೆಗೂ ಆ ದಾಖಲೆಯನ್ನ ಮುರಿದವರಿರಲಿಲ್ಲ. ಆದ್ರೆ ಸನ್ರೈಸರ್ಸ್ ಆ ದಾಖಲೆಯನ್ನ ಪುಡಿ ಪುಡಿ ಮಾಡಿದೆ. ಇದರ ಜೊತೆಗೆ ಫ್ರಾಂಚೈಸಿ T20 ಲೀಗ್ನಲ್ಲೂ ಗರಿಷ್ಠ ರನ್ ದಾಖಲೆ ಎನಿಸಿದೆ. 2022ರ ಆಸ್ಟ್ರೇಲಿಯಾದ ಬಿಗ್ ಬ್ಯಾಶ್ ಲೀಗ್ನಲ್ಲಿ ಮೆಲ್ಬರ್ನ್ ಸ್ಟಾರ್ಸ್ ತಂಡ ಹೋಬಾರ್ಟ್ ಹರಿಕೇನ್ ವಿರುದ್ಧ 2 ವಿಕೆಟ್ ನಷ್ಟಕ್ಕೆ 273 ರನ್ ಗಳಿಸಿದ್ದ ಈ ಹಿಂದಿನ ದಾಖಲೆಯಾಗಿತ್ತು. ಆ ದಾಖಲೆ ಕೂಡ ಈಗ ಸನ್ರೈಸರ್ಸ್ ಹೈದರಾಬಾದ್ ಪಾಲಾಗಿದೆ. ಅತಿ ಹೆಚ್ಚು ಸಿಕ್ಸ್ ಸಿಡಿಸಿದ ತಂಡದಲ್ಲಿಯೂ ಕೂಡ ಸನ್ರೈಸರ್ಸ್ ಹೈದರಾಬಾದ್ ತಂಡ 3ನೇ ಸ್ಥಾನವನ್ನ ಪಡೆದುಕೊಂಡಿದೆ. ಈ ಪಂದ್ಯದಲ್ಲಿ ಅದ್ಭುತ ಪ್ರದರ್ಶನ ತೋರಿದ ಅಭಿಷೇಕ್ ಶರ್ಮಾ 16 ಎಸೆತಗಳಲ್ಲಿ ಅರ್ಧಶತಕ ಪೂರೈಸಿದ ಹೈದರಾಬಾದ್ ಪರವಾಗಿ ವೇಗವಾಗಿ ಅರ್ಧಶತಕ ಸಿಡಿಸಿದ ಮೊದಲ ಬ್ಯಾಟರ್ ಎನಿಸಿಕೊಂಡಿದ್ದಾರೆ. ಒಟ್ಟಾರೆ ಐಪಿಎಲ್ನಲ್ಲಿ ವೇಗವಾಗಿ ಅರ್ಧಶತಕ ಪೂರೈಸಿದ 4ನೇ ಬ್ಯಾಟರ್ ಆಗಿ ಕೂಡ ಇದೀಗ ಹೊರಹೊಮ್ಮಿದ್ದಾರೆ. ಇದರ ಜೊತೆಗೆ ಇನ್ನೂ ಹಲವಾರು ದಾಖಲೆಗಳನ್ನ ಎಸ್ಆರ್ಎಚ್ ತನ್ನ ಮುಡಿಗೇರಿಸಿಕೊಂಡಿದೆ. ಇನ್ನು ಮುಂಬೈ ಇಂಡಿಯನ್ಸ್ ತಂಡ ಯಾಕೆ ಪಂದ್ಯದಲ್ಲಿ ಸೋಲ್ತು, ಎಲ್ಲಿ ಎಡವುತು ಅನ್ನುವಂತ ಪ್ರಶ್ನೆ ಉದ್ಭವಿಸ್ತಾ ಇದೆ. ಮೊದಲಿಗೆ ಹೇಳ್ಬೇಕು ಅಂದ್ರೆ 277 ರನ್ ಇದೆಯಲ್ವಾ, ಅದು ಕಡಿಮೆ ಮೊತ್ತವಲ್ಲ. ಇದನ್ನ ಚೇಸ್ ಮಾಡೋದಕ್ಕೆ ದೊಡ್ಡ ಗುಂಡಿಗೆನೆ ಬೇಕು. ಆದ್ರೆ ನಾಯಕ ಹಾರ್ದಿಕ್ ಪಾಂಡ್ಯ ಬೌಲಿಂಗ್ ಮಾಡುವ ಸಂದರ್ಭದಲ್ಲಿ ಜಸ್ಪ್ರೀತ್ ಬೂಮ್ರಾ ಅವರನ್ನ ಸರಿಯಾಗಿ ಬಳಸಿಕೊಳ್ಳದೆ ಇರೋದು ಇಷ್ಟು ದೊಡ್ಡ ಸ್ಕೋರ್ ಹೊಡೆಯೋದಕ್ಕೆ ಮೊದಲ ಕಾರಣ ಎನ್ನಲಾಗ್ತಿದೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಉತ್ತಮ ಬೌಲರ್ ಆಗಿರುವ ಬೂಮ್ರಾ ತಮ್ಮ ಸಿಕ್ಕ ಅವಕಾಶದಿಂದ ರನ್ ಅನ್ನ ತಡೆದಿದ್ದಾರೆ. ಇಲ್ಲಾಂದಿದ್ರೆ ಎಸ್ಆರ್ಎಚ್ 300 ರನ್ಗಳ ಗಡಿಯನ್ನ ದಾಟ್ತಾ ಇತ್ತು ಎಂದು ಅಂದಾಜು ಮಾಡಲಾಗಿದೆ. ಇನ್ನು ಈ ರನ್ ಚೇಸ್ ಮಾಡುವಲ್ಲಿ ಜೋಶ್ನಿಂದ ಮೈದಾನಕ್ಕಿಳಿದ ಮುಂಬೈ ಇಂಡಿಯನ್ಸ್ ಆಟಗಾರರು ಉತ್ತಮ ಆರಂಭವನ್ನೇ ಪಡೆದುಕೊಂಡ್ರು. ಗೆಲುವಿನತ್ತ ಕೂಡ ಸಾಗ್ತಾ ಇದ್ರು. ಆದ್ರೆ ಕ್ಯಾಪ್ಟನ್ ಹಾರ್ದಿಕ್ ಪಾಂಡ್ಯ ಅವರ ನಿಧಾನಗತಿಯ ಆಟ ಮ್ಯಾಚ್ಗೆ ಕೈ ಕೊಡ್ತು. ರೋಹಿತ್, ಕಿಶಾನ್ ಮೊದಲ 3 ಓವರ್ನಲ್ಲಿ 50 ರನ್ ಚಚ್ಚಿದ್ರು. ತಿಲಕ್ ವರ್ಮಾ, ನಮನ್ ಧೀರ್ ಜೊತೆಯಾಟದಲ್ಲಿ 10 ಓವರ್ಗೆ ಮುಂಬೈ 141 ರನ್ಗಳ ಗಡಿ ದಾಟಿತು. ಆದ್ರೆ ನಂತರ ಬಂದ ಹಾರ್ದಿಕ್ 24 ರನ್ ಗಳಿಸಲು 20 ಎಸೆತ ತೆಗೆದುಕೊಂಡಿದ್ದು ಸ್ಕೋರ್ ವೇಗ ಕಮ್ಮಿಯನ್ನ ಮಾಡಿತು. ಅಂತಿಮವಾಗಿ ಮುಂಬೈ 246 ರನ್ ಗಳಿಸಿ ಸೋಲೊಪ್ಕೊಳ್ತು. ಏನಾದ್ರೂ ಈ ಬಾರಿ ಐಪಿಎಲ್ ರಣರೋಚಕ ಕದನಕ್ಕೆ ಸಾಕ್ಷಿಯಾಗ್ತಾ ಇದೆ. ಹೊಡಿಬಡಿ ಆಟಗಳು ಪಂದ್ಯಗಳನ್ನ ರೋಚಕವನ್ನಾಗಿಸ್ತಾ ಇದ್ದಾವೆ. ಅಭಿಮಾನಿಗಳಿಗೆ ಮಾತ್ರ ಸಖತ್ ಖುಷಿ ಆಗ್ತಾ ಇರೋದು ಸುಳ್ಳಲ್ಲ. ಅದರಲ್ಲೂ ಕೊನೆಯ ಓವರ್ಗಳಲ್ಲಿ ಪಂದ್ಯ ಮುಕ್ತಾಯವಾಗ್ತಾ ಇರೋದು ಯಾರು ಗೆಲ್ತಾರೆ ಅನ್ನೋದನ್ನ ಊಹೆ ಕೂಡ ಮಾಡೋದಕ್ಕೆ ಸಾಧ್ಯವಾಗ್ತಾ ಇಲ್ಲ. ಪ್ರೇಕ್ಷಕರು ಮಾತ್ರ ಸಖತ್ ಖುಷಿಯಾಗಿದ್ದಾರೆ. ಐಪಿಎಲ್ ಇದೀಗ ಆರಂಭವಾಗಿದೆ ಅಷ್ಟೇ, ಇನ್ನಷ್ಟು ರೋಚಕ ಪಂದ್ಯ ಬರೋದ್ರಲ್ಲಿ ಅನುಮಾನವೇ ಇಲ್ಲ. ಯಾವ ತಂಡವಾದ್ರೇನು ಭರ್ಜರಿ ಬ್ಯಾಟಿಂಗ್ ಮತ್ತು ಬೌಲಿಂಗ್ ನೋಡೋದಕ್ಕೆ ಸಿಕ್ಕರೆ ಅಷ್ಟೇ ಸಾಕು ಅಂತಿದ್ದಾರೆ ಅಭಿಮಾನಿ ಮಹಾಶಯರು.